ಊರಿನ ಶ್ರೀಗುರು ಕೊಟ್ಟೂರೇಶ್ವರ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಕಾರ್ಯ ನಡೆಯಿತು. ಶಾಲೆಯ ಮಕ್ಕಳು, ಊರಿನ ಸಾರ್ವಜನಿಕರು ಸೇರಿದಂತೆ ಅನೇಕರು ಭಾಗವಹಿಸಿ ಎಣಿಕೆ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿದ್ರು. ಈ ಸಂದರ್ಭದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಎಸಿಯವರಾದ ಗಂಗಾಧರಪ್ಪ ಮತ್ತು ಉಚ್ಚಂಗಿ ದುರ್ಗದ ಉಚ್ಚಂಗಮ್ಮ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಮಲ್ಲಪ್ಪ ಸ್ಥಳದಲ್ಲಿದ್ದರು. ಹುಂಡಿ ಎಣಿಕೆಯಲ್ಲಿ ಭಕ್ತಾದಿಗಳಿಂದ ಶೇಖರಣೆಯಾದ ಒಟ್ಟು ಮೊತ್ತ 65,63,795 ರೂಪಾಯಿಗಳಷ್ಟು ಹಣ ಸಂದಾಯವಾಗಿರುವುದು ತಿಳಿದು ಬಂದಿದೆ.
ಸರ್, ನಮಸ್ತೆ.
ಗಂಗಾಧರಪ್ಪ, ಎಸಿ ಮುಜರಾಯಿ, vijayanagar ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ. ಈ ದಿನ 16-11-2024ರಂದು ಈ ದಿನ ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನದ ಹುಂಡಿ ಎಣಿಕೆಯನ್ನು ಬೆಳಗ್ಗೆ 11:30ರಿಂದ ಸ್ಟಾರ್ಟ್ ಮಾಡಿದ್ದೀವಿ. 11 ಸ್ಟಾರ್ಟ್ ಮಾಡಿ ಈವರೆಗೆ ಈಗ ಹುಂಡಿ ಎಣಿಕೆ ಮುಕ್ತಾಯವಾಗಿದೆ. 65,63,795 ಕಲೆಕ್ಷನ್ ಆಗಿದೆ. ಈ ದಿನನೇ ಇದೇ ಊರಿನ ಪ್ರಗತಿ ಗ್ರಾಮೀಣ ಬ್ಯಾಂಕಿನ ಖಾತೆಗೆ, ದೇವಸ್ಥಾನದ ಹೆಸರಿನ ಖಾತೆಗೆ ಜಮಾ ಮಾಡಲಾಗಿದೆ.
ವರ್ಷಕ್ಕೆ ಎಷ್ಟು ಸರಿ ಹುಂಡಿ ಎಣಿಕೆ ಮಾಡ್ತೀರಿ ಸರ್ ದೇವಸ್ಥಾನದಿಂದ?
ವರ್ಷಕ್ಕೆ 3ರಿಂದ 4 ಸರಿ ಎಣಿಕೆ ಮಾಡ್ತೀವಿ ಸರ್. ಕಳೆದ ಸರಿ ಎಣಿಕೆ ಮಾಡಿದ್ವಿ, ಅದು 71 ಲಕ್ಷ ಬಂದಿತ್ತು. ಈಗ ಆಲ್ಮೋಸ್ಟ್ 1 ಲಕ್ಷ 25 ಲಕ್ಷ, 1 ಕೋಟಿ 25 ಲಕ್ಷ ಬಂದಿದೆ ಸರ್ ಈಗ.
ಹೌದು ಸರ್. ಒಟ್ಟು 3 ತಿಂಗಳಿಗೆ ಒಂದ್ಸರಿ ಸರ್?
3ರಿಂದ 4 ತಿಂಗಳು, 3ರಿಂದ 4 ಸರಿ ಸರ್.
ಓಕೆ.